ನಮಸ್ಕಾರ ಸ್ನೇಹಿತರೆ, ಜೀವನ ಅಂದರೆ ಕನಸುಗಳ ಹಾದಿ. ಆದರೆ ಆ ಹಾದಿಯಲ್ಲಿ ಪ್ರತಿಯೊಬ್ಬರ ಕನಸುಗಳ ಕಗ್ಗೊಲೆ ಮಾಡಿಕೊಂಡು ನಡೆಯುತ್ತಾರೆ. ಸ್ನೇಹಿತರೆ, ಹೃದಯದಲ್ಲಿ ಹೊತ್ತಿರುವ ಕನಸುಗಳನ್ನು, ತಮ್ಮ ಬದುಕಿನ ಬೆಳಕನ್ನಾಗಿಸುವ ಕನಸುಗಳನ್ನು ನಾವು ಕೆಲವೊಮ್ಮೆ ಸ್ವಲ್ಪ ಹೆದರಿಕೆಯಲ್ಲೂ, ಸ್ವಲ್ಪ ಅಜ್ಞಾನದಲ್ಲೂ, ಕೆಲವೊಮ್ಮೆ ಸೋಲಿನ ಭಯದಲ್ಲೂ ಕಗ್ಗೊಲೆ ಮಾಡಿಕೊಂಡು ಬಿಡುತ್ತೇವೆ. ಆದರೆ ನಾಳೆ ನೋಡೋಣ ಅಂದರೆ ಕನಸಿನ ಕಗ್ಗೊಲೆ, ಇದು ನನಗೆ ಆಗೋದಿಲ್ಲ ಅಂದರೆ ಕನಸಿನ ಕಗ್ಗೊಲೆ, ಜನರು ಏನು ಹೇಳ್ತಾರೆ ಅಂದರೆ ಕನಸಿನ ಕಗ್ಗೊಲೆ. ನಿಜವಾಗಿ ಹೇಳಬೇಕಾದರೆ ಕನಸುಗಳನ್ನು ಕೊಲ್ಲೋದು ಬೇರೆ ಯಾರೂ ಅಲ್ಲ, ಅದು ನಾವು ತಾವೇ. ಯಾಕಂದರೆ ಆ ಜಗತ್ತಲ್ಲಿ ಯಾರು ನಿಮ್ಮ ಕನಸನ್ನು ಬದುಕಿಸುವುದಿಲ್ಲ, ನೀವು ಮಾತ್ರ ಬದುಕಿಸಬಲ್ಲರು. ಹೌದು ಸ್ನೇಹಿತರೆ, ಕನಸುಗಳನ್ನು ಕೊಲ್ಲಬೇಡಿ, ಅವನ್ನು ಬದುಕಿಸಿ. ನೀವು ಬಿದ್ದರೂ, ಸೋತರು, ಜನ ನಗಿದರೂ ಕನಸನ್ನು ಹಿಡಿದು ನಿಲ್ಲಿ. ಸಾವಿರ ಅಡೆತಡೆಗಳಿದ್ದರೂ ಕನಸನ್ನು ಬದುಕಿಸುವವರು ಜಗತ್ತು ಒಂದು ದಿನ ತಲೆಬಾಗುತ್ತದೆ. ಕನಸುಗಳ ಕಗ್ಗೊಲೆ ಮಾಡಬೇಡಿ. ಆ ಕನಸುಗಳು ನಿಮ್ಮ ಬದುಕಿನ ನಾಳೆಯನ್ನು ಬದಲಾಯಿಸಬಲ್ಲವು. ನೀವು ಬದುಕುವ ಜೀವನವನ್ನಷ್ಟೇ ಅಲ್ಲ, ನಿಮ್ಮ ಹಿಂದೆ ಬರುವ ಪೀಳಿಗೆಯ ಬದುಕನ್ನು ಬದಲಾಯಿಸಬಲ್ಲವು. ಆದ್ದರಿಂದ ನೆನಪಿಟ್ಟುಕೊಳ್ಳಿ, ನಿಮ್ಮ ಕನಸನ್ನು ನೀವು ಬದುಕಿಸಿದರೆ ಒಂದು ದಿನ ನಿಮ್ಮ ಬದುಕನ್ನೇ ಬದುಕು ಕನಸು.